ಇದು ದೇಶದ ಮುಂದಿನ ಐದು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷ ಭವಿಷ್ಯವನ್ನ ಬರೆಯುವಂತ ಒಂದು ಚುನಾವಣೆ. ಕಳೆದ ಹತ್ತು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಳೆ ಬಿಟ್ಟು ಹೋದಂತ ಈ ದೇಶವನ್ನ ಮತ್ತೊಮ್ಮೆ ಹಳಿಗೆ ತಂದು ವೇಗವಾಗಿ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ಕ್ರಮ ತೆಗೆದುಕೊಳ್ಳಿ. ಅವ್ರು ನಾಲ್ಕು ಜನ ಕಳ್ಸೋ ಬದಲು ಎಂಟು ಜನ ಕಳಿಸಿ. ಭಯ ಇರಲಿಲ್ಲ ಅವ್ರಿಗೆ. ಎರಡ್ ಸಾವಿರ ಹದಿನಾಲ್ಕಕ್ಕೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಪತ್ರ ಬರೀಲಿಲ್ಲ ಅವ್ರು. ಎಲ್ಲಿ ಭಯೋತ್ಪಾದನೆ ಧೀಮಂತ ನಾಯಕ ಕೆಜಿ ಬರ್ತಾ ಇದೆ, ಅದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಕೊಡುವಂತದ್ದು. ಒಂದು ನಯಾ ಪೈಸಾ ರಾಜ್ಯದಿಂದ ಒಂದು ಅಕ್ಕಿ ಕಾಳು ಇವತ್ತು ರಾಜ್ಯ ಸರ್ಕಾರ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಈ ತರ ಬರಗಾಲ ಬಂದಿದೆ. ಕಳೆದ ಹತ್ತು ವರ್ಷ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಒಂದು ಸುಭದ್ರವಾದಂತಹ ಒಂದು ಸರ್ಕಾರವನ್ನು ಕೊಟ್ಟಿದ್ದಾರೆ, ಸುರಕ್ಷಿತವಾಗಿರುವಂತಹ ದೇಶವನ್ನ ಕೊಟ್ಟಿದ್ದಾರೆ, ಭದ್ರತೆಯ ದೇಶವನ್ನ ಕೊಟ್ಟಿದ್ದಾರೆ, ಜೊತೆಗೆ ಅಭಿವೃದ್ಧಿ ಪರವಾಗಿರುವಂತಹ ಒಂದು ದೇಶವನ್ನು ಕೂಡ ಕೊಟ್ಟಿದ್ದಾರೆ. ಹಲವಾರು ಪಾರ್ಟಿಗಳು ಸೇರಿ ಸರ್ಕಾರ ಮಾಡಿದಂತಹ ಸಂದರ್ಭದಲ್ಲಿ ಅಭಿವೃದ್ಧಿ ಆಗೋದು ಬಹಳ ಕಷ್ಟ. ಒಬ್ಬೊಬ್ಬರು ಒಂದೊಂದ್ ಕಡೆ ಹೇಳಿದಾರೆ. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಒಂದೇ ಪಕ್ಷ ದೊಡ್ಡ ಸಂಖ್ಯೆಯಲ್ಲಿ ಆಯ್ಕೆ ಮಾಡಿ ಜನಪರವಾಗಿರುವಂತಹ ನಿರ್ಧಾರವನ್ನ ಧೈರ್ಯವಾಗಿ ತೆಗೆದುಕೊಂಡು ಇವತ್ತು ದೇಶವನ್ನ ಮುನ್ನಡೆಸ್ತಾರೆ. ಎಲ್ಲಿ ಭಯೋತ್ಪಾದಕರಿದ್ರು ಅಲ್ಲೇ ಹೋಗಿ ಅವ್ರನ್ನ ಧ್ವಂಸ ಮಾಡಿದ್ರಿಂದ ಭಯೋತ್ಪಾದಕರಿಗೆ ಭಯ ಹುಟ್ಟಿಸುವಂತ ಧೀಮಂತ ನಾಯಕ ನರೇಂದ್ರ ಮೋದಿ. ಲಕ್ಷ ಮನೆಗಳ ನಿರ್ಮಾಣ ಆಗಿದೆ. ಕರ್ನಾಟಕದಲ್ಲಿ ಹನ್ನೆರಡು ಲಕ್ಷ ಶೌಚಾಲಯಗಳ ನಿರ್ಮಾಣ ಆಗಿದೆ. ಉಜ್ವಲ ಗ್ಯಾಸ್ ಬಂದಿದೆ. ಕುಡಿಯುವ ನೀರಿನ ಅನ್ನ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕೋವಿಡ್ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರಾಣವನ್ನ ರಕ್ಷಣೆ ಮಾಡಿರುವಂತದ್ದು ನರೇಂದ್ರ ಮೋದಿ.